ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತು ರಾಘವೇಂದ್ರ ಸ್ವಾಮಿಗಳ 430ನೆಯ ಜನ್ಮದಿನ, ಅಂದರೆ ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ. ಇವತ್ತು ನಾನು ಮಂತ್ರಾಲಯದಲ್ಲಿದ್ದೀನಿ. ಮಂತ್ರಾಲಯದಲ್ಲಿ ನನಗೆ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನ ಹಲವಾರು ವೀಕ್ಷಕರು ಮತ್ತು ರಾಘವೇಂದ್ರ ಸ್ವಾಮಿಗಳ ಭಕ್ತರು ನನ್ನನ್ನು ಭೇಟಿಯಾಗ್ತಾ ಇದ್ದಾರೆ. ಒಬ್ಬೊಬ್ಬ ಭಕ್ತರದ್ದು ಒಂದೊಂದು ಕಥೆಗಳಿದೆ. ಅದನ್ನು ನಾನು ನಿಮಗೆ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡ್ತೀನಿ. ಒಬ್ಬ ರಾಘವೇಂದ್ರ ಸ್ವಾಮಿಗಳ ಭಕ್ತರು ರಾಯರಿಗೆ ಸವಾಲು ಹಾಕಿ ರಾಯರಿಂದ ಒಂದು ಪವಿತ್ರವಾದಂಥ ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ. ಯಾರು ಸರ್ ಆ ರಾಯರ ಭಕ್ತರು? ನಾವು ಅವರು ನೋಡಬೇಕು ಅಂತ ಇದ್ದೀರಾ? ಬನ್ನಿ, ಕರ್ಕೊಂಡು ಹೋಗ್ತೀನಿ.
ನಮಸ್ಕಾರ, ನನ್ನ ಹೆಸರು ಸೋಮಶೇಖರ್ ಅಂತ. ನಾನು Mantralaya Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀನಿ. ನಿಮ್ಮದು ತುಂಬ ನೋಡ್ತಾ ಇರ್ತೀನಿ. ನಿಮ್ಮ ಒಂದು ರಾಯರ ಬಗ್ಗೆ ಹೇಳುವಂಥ ಒಂದು ಕ್ರಮಗಳು, ಅವರ ಸೇವೆ ತುಂಬ ಚೆನ್ನಾಗಿದೆ. ಅದಿಷ್ಟ ಆಗಿ ನಾನು ನೋಡ್ತಾ ಇದ್ದೆ ಮತ್ತು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೆ. ಇವತ್ತು ಮಂತ್ರಾಲಯಕ್ಕೆ ಬಂದೆ ರಾಯರ ದರ್ಶನಕ್ಕೆ ಅಂತ. ಬಟ್ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು. ನಿಮ್ಮ ಹತ್ರ ರಾಯರ ಬಗ್ಗೆ ನನ್ನ ಜೀವನದಲ್ಲಾದಂಥ ಅನುಭವವನ್ನು ಹಂಚ್ಕೋಬೇಕಂತ ಅನ್ನಿಸ್ತು, ಅದಕ್ಕೆ ಹಂಚ್ಕೊಳ್ತಾ ಇದ್ದೀನಿ. ನಾವು ಮೂಲತಃ ಬೆಂಗಳೂರಲ್ಲಿರೋದು, ರಾಜರಾಜೇಶ್ವರಿ ನಗರಲ್ಲಿ. ನಾವು ಮದುವೆಯಾಗಿ ಒಂದು 6-7 ವರ್ಷ ಆಗಿದ್ದರೂ ಸಹ ನಮಗೆ ಮಕ್ಕಳು ಆಗಿರಲಿಲ್ಲ. ಸ್ವಲ್ಪ ಸಮಸ್ಯೆ ಇತ್ತು, ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ತುಂಬ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳೆಲ್ಲ ತೋರಿಸಿದ್ದು, ಸುಮಾರು ಮೆಡಿಸನ್ ಮಾಡಿಸಿದ್ದು, ಸುಮಾರು ಒಂದು ಟ್ರೀಟ್ಮೆಂಟ್ ತೊಗೊಂಡು ಯಾವುದೂ ಸಹ ಒಂದು ಪ್ರಯೋಜನ ಬರಲಿಲ್ಲ. ಡಾಕ್ಟರ್ ಕೊನೆಗೆ IVF ಮಾಡಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಮಗು ಆಗೋ ಚಾನ್ಸಸ್ ಇಲ್ಲ ಅಂತೇಳಿ ಹೇಳ್ಬಿಟ್ರು. ಸೊ ನಮ್ಗೆ ಏನು ಮಾಡಬೇಕು ಗೊತ್ತಾಗಿಲ್ಲ. ಒಮ್ಮೆ ಹಿಂಗೆ ರಾಯರ ಮಠಕ್ಕೆ ಬಂದಿದ್ದು, ಮಂತ್ರಾಲಯಕ್ಕೆ ಬಂದಿದ್ದು. ಬಂದು ನಾನು ರಾಯರ ಹತ್ರ ಬೇರೆ ಏನೂ ಕೇಳಿಲ್ಲ. ಹೀಗೆ ಒಂದು ಮಕ್ಕಳ ಒಂದು ಸಮಸ್ಯೆ ಇದೆ, ಒಂದು ಮಗು ಪ್ರಸಾದ ಬೇಕು, ಏನು ಮಾಡ್ತೀರೋ ಗೊತ್ತಿಲ್ಲ, ಒಂದು ಮಗು ಪ್ರಸಾದ ಕೊಡಬೇಕು ನೀವು, ನೀವು ಕೊಡೋ ತನಕ ನಾನು ಮಂತ್ರಾಲಯಕ್ಕೆ ಬರೋದಿಲ್ಲ.
ಅಂತ ಒಂದು ಸಂಕಲ್ಪ ಮಾಡಿ ಹೊರಟೆ ಅಷ್ಟೇ ನಾನು. ಯಾರಿಗಾಗಿ ಯಾವ ಸೇವೆ ಮಾಡಲಿಲ್ಲ, ಯಾವ ಒಂದು ಮುಡುಪು ಕಟ್ಟಿಲ್ಲ, ಯಾವ ಒಂದು ವ್ರತವನ್ನು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಬಟ್ ಪ್ರತಿದಿನ ಬೆಳಗ್ಗೆ ಎದ್ದು ರಾಯರಿಗೆ ಒಂದು ದೀಪ ಹಚ್ಚುತ್ತಿದ್ದೆ. ನಾನು ಎಲ್ಲೇ ಹೋದ್ರು ಏನೇ ಹೋದ್ರು ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು ನಾಮಸ್ಮರಣೆ ಮಾಡ್ತಿದ್ದೆ ಅಷ್ಟೇ ನನಗೆ ಗೊತ್ತಿದ್ದು, ಅದೇ ಮಾಡ್ತಿದ್ದೆ ನಾನು. ಒಂದು 6 ತಿಂಗಳ ನಂತರ ನಾನು ಸಹ ಒಂದು ತಿರುಪತಿಗೆ ಹೋಗಿದ್ದೆ. ತಿರುಪತಿಯಲ್ಲಿ ಶ್ರೀನಿವಾಸನಿಗೆ ಒಂದು ಅಂಗಪ್ರದಕ್ಷಿಣೆಯನ್ನು ಮಾಡಿ, ಉರುಳು ಸೇವೆಯನ್ನು ಮಾಡಿ, ದರ್ಶನ ಮುಗಿಸಿ ಈಚೆ ಬಂದು ತಿರುಪತಿಯ ಒಂದು ದೇವಸ್ಥಾನದ ಮುಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಅವನು ತೆಂಗಿನಕಾಯಿ ಮತ್ತು ಕರ್ಪೂರ ಹಚ್ಚಿ ತೆಂಗಿನಕಾಯಿ ಹೊಡೆದಾಗ ತೆಂಗಿನಕಾಯಿನಲ್ಲಿ ಹೂ ಪ್ರಸಾದ, ತೆಂಗಿನಕಾಯಿ ಹೂ ಆಗಿತ್ತು. ಆವಾಗ ನನಗೇನೋ ಅನ್ನಿಸ್ತು, ಏನೋ ಒಂದು ಮುನ್ಸೂಚನೆ ಇದೆಯಲ್ಲ, ಏನಿರ್ಬೋದು ಅಂತ. ಬಟ್ ಏನಂತ ಗೊತ್ತಾಗಿಲ್ಲ ಅದು. ಆಮೇಲೆ ಒಂದು ತಿರುಪತಿಯಿಂದ ಹೋಗಿ ಒಂದು 3 ದಿನ ಆದ ನಂತರ ಒಂದು ಬೆಳಗಿನ ಜಾವ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ನಾನು ತುಂಗಭದ್ರಾ ನದಿ ದಡದಲ್ಲಿ ಕೂತ್ಕೊಂಡಿದ್ದೆ. ಒಬ್ಬರು ಗುರುಗಳು ಬಂದರು, ಒಬ್ಬ ಕಾವಿ ವಸ್ತ್ರವನ್ನು ಧರಿಸಿ ಒಬ್ಬರು ಗುರುಗಳು ಬಂದರು. ಆ ಗುರುಗಳು ಬಂದು, ಯಾಕೆ ಇಲ್ಲಿ ಕೂತಿದ್ದೀಯಾ, ಒಳಗೆ ಬಾ, ರಾಯ ದರ್ಶನ ಮಾಡೋಣ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ಲ ಗುರುಗಳೇ, ರಾಯರು ನಾನು ಕೇಳಿದ್ದು ಕೊಟ್ಟಿಲ್ಲ, ಹಾಗಾಗಿ ನಾನು ಬರೋದಿಲ್ಲ, ಬರಲ್ಲ ಅಂತ ಸಂಕಲ್ಪ ಮಾಡಿದ್ದೀನಿ, ನಾನು ಬರೋದಿಲ್ಲ ನಾನು ಅಂತ ಹೇಳಿದೆ. ಆಗ ರಾಯರು ಹೇಳಿದ್ರು, ಇಲ್ಲ ಬನ್ನಿ, ರಾಯರೇ ಕೇಳಿದೆಲ್ಲ ಕೊಟ್ಟಾಗಿದೆ, ಮತ್ತೇನಕ್ಕೆ ಆಚೆ ಇದೆ ಕೂತಿದ್ಯಾ ಅಂತ ಒಳಕ್ಕೆ ಕರ್ಕೊಂಡೋಗಿ ರಾಯ ದರ್ಶನ ಮಾಡಿಸಿ ಕರ್ಕೊಂಬಂದ್ಬಿಟ್ರು. ಅದಾಗಿ ಸ್ವಲ್ಪ ಹೊತ್ತಿಗೆ ನಮಗೊಂದು ನ್ಯೂಸ್ ಬಂತು ಮಿಸಸ್ ಕಡೆಯಿಂದ, ಇಲ್ಲ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ. ಸೊ ಅದು ಕೇಳಿ ತುಂಬ ಖುಷಿ ಆಯಿತು ನಮಗೆ. ಏನು ಮಾಡಬೇಕಂತ ಗೊತ್ತಾಗಿಲ್ಲ ಅದು. ಅವತ್ತಿಂದ ರಾಯರ್ ತುಂಬ ನಂಬಿದ್ದೀವಿ. ಏನಂದರೆ ರಾಯನ ಒಂದು ಸೇವೆ ಮಾಡೋದೇನಿದೆ ಅಂದರೆ ಭಕ್ತಿಪೂರ್ವಕ ಮಾಡಬೇಕು, ರಾಯನ ಭಕ್ತಿಯಾಗಿ ನೆನೆಬೇಕು, ಭಕ್ತಿಯಾಗಿ ನಾಮಸ್ಮರಣೆ ಮಾಡಿದರೆ ಸಾಕು, ಅಷ್ಟೇ ಸಾಕು, ರಾಯರಿಗೆ ಏನು ಬೇಕಾಗಿಲ್ಲ. ನೋಡಿ, ಇದೇ ರಾಯ, ಇವನೇ ರಾಯ ಪ್ರಸಾದ. ಇವನ ಹೆಸರು ಸಹ ಯತಿ ರಾಘವ ಅಂತಲೇ ಇಟ್ಟಿದ್ದೀವಿ, ಬೇರೆ ಯಾವ ಹೆಸರು ಬೇಡ, ಯತಿ ರಾಯರ ಹೆಸರೇ ಇರಲಿ ಅಂದ್ಬಿಟ್ಟು. ಹಾಗಾಗಿ ಇವನಿಗೋಸ್ಕರ ಯಾವ ಏನೂ ಮಾಡಲಿಲ್ಲ ನಾವು, ಬರೀ ರಾಯರ ನಾಮಸ್ಮರಣೆ ಮಾಡಿದ್ದಷ್ಟೇ, ಒಂದು ದೃಢ ಸಂಕಲ್ಪ ಅಷ್ಟೇ. ಅವತ್ತಿಂದ ನಾವು ರಾಯರಿಗೆ ಪರಮ ಭಕ್ತರಾಗಿದ್ದೀವಿ. ಇವರು ನಮ್ಮ ಶ್ರೀಮತಿಯವರು ಅಶ್ವಿನಿ ಅಂತ ಅವರು. ಸೊ ಅವರು ಸಹ ಹೇಳ್ತಾರೆ ಏನಂತ.
ನಮಸ್ಕಾರ, ನನ್ನ ಹೆಸರು ತೇಜಸ್ವಿನಿ ಅಂತ. ನಾನು ನಿಮ್ಮ ಯೂಟ್ಯೂಬ್ ಚಾನಲ್ನ ಯಾವಾಗಲೂ ನೋಡ್ತಾ ಇರ್ತೀನಿ. ನಿಮ್ಮ ಪ್ರತಿಯೊಂದು ಇನ್ಫಾರ್ಮೇಷನ್ಸು ತುಂಬ ಯೂಸ್ಫುಲ್ ಆಗಿರುತ್ತೆ ನಮಗೆ. ಹೇಗೆ ರಾಯರನ್ನ ನಾವು ತೀರಾ ರಾಯರು ಬಂದು ನಮಗೆ ಏನಂತ ಹೇಳಲಿಕ್ಕಾಗೋದಿಲ್ಲ, ನಿಮ್ಮ ಮುಖಾಂತರ ನಮಗೆ ಅವರ ಪರಿಚಯ ಆಗಲಿ ಅಥವಾ ಅವರ ಭಕ್ತಿ ಆಗಲಿ ತಿಳಿಸ್ಕೊಡ್ತಾ ಇರ್ತೀರ. ಅದಕ್ಕೆ ನಿಮಗೆ ಮೊದಲು ಧನ್ಯವಾದಗಳು. ಇನ್ನು ನನ್ನ ಬಗ್ಗೆ ಹೇಳಬೇಕಂದ್ರೆ, ನಾನು ತುಂಬ ಒಂದು 4-5 ವರ್ಷದಿಂದ ರಾಯರಿಗೆ ತುಂಬ ಭಕ್ತಿಯಾಗಿ ವರ್ಕ್ ಇದ್ದೀನಿ. ಇವನು ನನ್ನ ಮಗ ಇಲ್ಲಿಗೆ ಬಂದಮೇಲೆ ನನಗೆ ಹುಟ್ಟಿದ್ದು. ಅಂದರೆ ನಾವು ಅಂದ್ಕೊಂಡಿದ್ವಿ, ನಾ ಎಷ್ಟು ಪ್ರಯತ್ನ ಪಟ್ಟರು ನನಗೆ ಮಗು ಆಗ್ತಿರ್ಲಿಲ್ಲ. ಮದುವೆ ಆಗಿ 7 ಇಯರ್ಸ್ ಆಗಿತ್ತು. ಅದಾದಮೇಲೆ ರಾಯರಿಗೆ ಅಂದ್ಕೊಂಡ್ವಿ, ನಾನು ಮತ್ತೆ ದೃಢ ಸಂಕಲ್ಪ ಮಾಡಿದೆ, ಮಗು ಆಗೋ ಗಂಟ ನಿಮ್ಮ ಸನ್ನಿಧಾನಕ್ಕೆ ಬರೋದಿಲ್ಲ ಅಂತೇಳಿ. ನಾನು ಹೋಗಿ 1 ವರ್ಷ ಆಗಿತ್ತು, ಬಂದೇ ಇದ್ದಿದ್ದಿಲ್ಲ.
ಆಮೇಲೆ ಅವ್ರು ನನ್ನ ಸಪ್ನದಲ್ಲಿ ಬಂದು ಹೇಳಿದ್ರು, ಇಲ್ಲ ನೀ ಅಂದ್ಕೊಂಡಿದ್ದು ಆಗಿದೆ ಬನ್ನಿ ಅಂತೇಳಿ. ಆಮೇಲೆ ನಾನು ನೆಕ್ಸ್ಟ್ ಡೇ ಚೆಕ್ ಮಾಡಿದಾಗ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ಅದೇ ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡಿಗೆ ಕನ್ಸಲ್ಲಿ ಬಂದು ಹೇಳಿದ್ರು, ಹೌದು ನೀನು ಅಂದ್ಕೊಂಡಿದ್ದಾಗಿದೆ, ನೀ ಬಾ ದರ್ಶನಕ್ಕೆ ಅಂತೇಳಿ. ಅವ್ರಿಗೆ ಗೊತ್ತೇ ಇದ್ದಿದ್ದಿಲ್ಲ. ಆಮೇಲೆ ಬಂದು ನನ್ನನ್ನು ಕೇಳಿದ್ರು, ಏನು ಹಿಂಗಿದೆ ನನ್ನ ಕನ್ಸಲ್ಲಿ ಈಗ ಬಂದಿದೆ ಅಂತ. ಅವ್ರು ಸಂಕಲ್ಪ ಮಾಡ್ಕೊಂಡಿರೋದು ನನಗೆ ಹೇಳಿಲ್ಲ, ನಾ ಸಂಕಲ್ಪ ಮಾಡ್ಕೊಂಡಿದ್ದು ಅವ್ರಿಗೆ ಹೇಳಿರಲಿಲ್ಲ. ಆಮೇಲೆ ನಾವಿಬ್ಬರು ಕೂತ್ ಮಾತಾಡಿದಾಗ ಓಕೆ ನಾವಿಬ್ಬರು ಒಂದೇ ಸಂಕಲ್ಪ ಮಾಡಿದ್ದೀವಿ ಅಂತೇಳಿ ನಮ್ಮ ಸ್ವಪ್ನದಲ್ಲಿ ಬಂದು ಹೇಳಾದ್ಮೇಲೆ ನನ್ನ ಮಗ ಮೂಡಿದ್ದು. ಅದಕ್ಕೆ ಇವನಿಗೆ ಯತಿ ರಾಘವ್ ಅಂತಾನೆ ಹೆಸರಿಟ್ಟಿದ್ದೀವಿ. ರಾಯರ ಹೊರ ಪ್ರಸಾದ ಇವನು ನಮಗೆ ಕರುಣಿಸಿರೋದು. ನಾವು ಜೀವ ಇರೋ ಗಂಟ ಅವ್ರಿಗೆ ಕೃತಜ್ಞತರಾಗಿರ್ತೀವಿ.
ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಾನು ರಾಯರಲ್ಲಿ ಒಂದು ದೃಢ ಸಂಕಲ್ಪ ಮಾಡಿದ್ದೀನಿ. ಏನು ಸಂಕಲ್ಪ ಅಂದರೆ ಅದೇನೋ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಬಂದಿದ್ದು ಹಾಗೆ ಸಂಕಲ್ಪ ಮಾಡಿದ್ದೀನಿ. ಈ ವರ್ಧಂತಿಯಿಂದ ಮುಂದಿನ ವರ್ಧಂತಿವರೆಗೆ ಈ ಒಂದು ವರ್ಷ ಏನು ಬರುತ್ತೆ, ಒಂದು ವರ್ಷದ ಪ್ರತಿ ಏಕಾದಶಿಯಂದು ಮಂತ್ರಾಲಯಕ್ಕೆ ಬಂದು ರಾಯರ ಸೇವೆ ಮಾಡುವಂಥದ್ದು, ರಾಯರ ಸೇವೆ ಮಾಡಿ ಹೋಗುವಂಥದ್ದು. ಮತ್ತು ಒಂದು ವರ್ಷ ಆದ ನಂತರ ಅಂದರೆ ಮುಂದಿನ ವರ್ಧಂತಿಯಲ್ಲಿ 48 ದಿನಗಳ ಕಾಲ ರಾಯರ ಸನ್ನದಿಯಲ್ಲಿದ್ದು ರಾಯರ ಸೇವೆಯನ್ನು ಮಾಡಿ ಆ ಒಂದು ನನ್ನ ಜನ್ಮವನ್ನು ಪಾವನ ಮಾಡ್ಕೋಬೇಕು ಅನ್ನೋದೇ ನನ್ನ ಒಂದು ಈ ಆಸೆ. ಯಾಕಂದರೆ ಈ ಜನ್ಮದಲ್ಲಿ ರಾಯರ ಸೇವೆಗಿಂತ ಮುಖ್ಯವಾದದ್ದು ಬೇರೆ ಯಾವುದೂ ಇಲ್ಲ. ಅದು ಬಿಟ್ಟು ಬೇರೆ ನಾವು ಯಾವುದು ಸಾಧನೆ ಮಾಡುವಂಥದ್ದು ಏನೂ ಇಲ್ಲ. ಹಾಗಾಗಿ ಒಂದು ಸಂಕಲ್ಪ ಮಾಡಿದ್ದೀನಿ, ಈ ಒಂದು ವರ್ಷದ ಏಕಾದಶಿ ಸೇವೆ, ಒಂದು ವರ್ಷದ ಏಕಾದಶಿಯಂದು ಬಂದು ರಾಯರ ಸೇವೆಯನ್ನು ಮಾಡಿ ಮುಂದಿನ ವರ್ಧಂತಿಯಂದು ಇಲ್ಲೇ ಮಂತ್ರಾಲಯದಲ್ಲಿದ್ದು 48 ದಿನಗಳ ಕಾಲ ಸೇವೆ ಮಾಡಿ ಹೋಗುವಂಥದ್ದು. ಎಲ್ಲ ರಾಯರ ಅನುಗ್ರಹ, ನಮ್ಮದೇನಿಲ್ಲ, ಅವ್ರು ಮಾಡಿಸ್ಕೊಳ್ತಾರೆ, ನಾವು ಮಾಡ್ತಾ ಇದ್ದೀವಿ ಅಷ್ಟೇ.
ಪ್ರತಿ ಬಾರಿ ರಾಯರ ಹತ್ರ ಬಂದಾಗ ಬರೀ ನಮ್ಮ ಕೋರಿಕೆಗಳನ್ನೇ ಇಡ್ತಾ ಹೋಗ್ತೀವಿ. ಅವರು ಅದನ್ನು ಮಾಡಿದ್ರೆ ಮಾತ್ರ ನಾವು ಅವ್ರನ್ನ ನಂಬ್ತೀವಿ, ಇಲ್ಲಾಂದರೆ ಅದು ಅವ್ರನ್ನ ನಾವು ಅಲ್ಲಿ ತ್ಯಜಿಸ್ಬಿಡ್ತೀವಿ. ಯಾವತ್ತೂ ಆ ತಪ್ಪನ್ನ ಮಾಡಬೇಡಿ. ಏನೇ ಮಾಡಬೇಕಂದ್ರೂ ಸ್ವಲ್ಪ ಸಮಯ ಬೇಕು. ಅವರು ನಿಮ್ಮ ಪೂರ್ವ ಕರ್ಮಗಳು ಪ್ರತಿಫಲ ಎಲ್ಲ ಪ್ರತಿಶೀಲಿಸಿ ಆಮೇಲೆ ನಿಮ್ಗೆ ಅದು ಏನು ತಲುಪಿಸ್ಬೇಕು ಅದನ್ನು ತಲುಪಿಸೇ ತಲುಪಿಸ್ತಾರೆ. ನೀವು ಖಂಡಿತ ರಾಯರನ್ನ ದೀರ್ಘವಾಗಿ ನಂಬಿ, ಅವ್ರು ನೀವೆಷ್ಟು ಶ್ರದ್ಧೆಯಿಂದ ನಂಬ್ತೀರೋ ಅಷ್ಟು ನಿಮ್ಮ ಜೊತೇಲಿ ಇರ್ತಾರೆ. ತುಂಬ ಪವಾಡಗಳು ನಡೆದಿದೆ ಅವ್ರು ಇದ್ದಾರೆ ಅನ್ನೋದಕ್ಕೆ. ತುಂಬ ಜನ ಬರ್ತಿದ್ದಾರೆ. ಯಾರು ಸುಮ್ಮನೆ ಗುರುಗಳನ್ನ ನಂಬೋದಿಲ್ಲ, ಬೇರೆಯವ್ರ ಥರ ನಾ ಹೇಳೋದಿಲ್ಲ. ನನ್ನ ಜೀವನದಲ್ಲಿ ನಾನು ಆಗಿರೋದನ್ನ ಹೇಳ್ತಾ ಇದ್ದೀನಿ. ನಾವು ತುಂಬ ನಂಬಿದ್ದಕ್ಕೆ ಇವತ್ತು ನನ್ನ ಪ್ರತಿಫಲ ನನ್ನ ಮಗ ಇಲ್ಲಿದ್ದಾನೆ. ದಯಮಾಡಿ ಎಲ್ಲ ಶ್ರದ್ಧೆಯಿಂದ ರಾಯರನ್ನ ನಂಬಿ, ನೀವು ಅಂದ್ಕೊಂಡಿದ್ದು ಖಂಡಿತ ಅವರು ನೆರವೇರಿಸ್ತಾರೆ. ನಿಮ್ಮ ಜೊತೆ ಸದಾ ಇರ್ತಾರೆ. ಅವರು ನಮ್ಮ ಮನೇಲಿ ಒಬ್ಬರು ಸದಸ್ಯರು ಇದ್ದಂಗೆ. ನಮ್ಮ ಪ್ರತಿ ಕಷ್ಟ ಸುಖ ಎಲ್ಲನೂ ನಮಗೆ ಕಣ್ಣಿಗೆ ಕಾಣಲಿಲ್ಲ ಅಂದರೂ ಅವ್ರ ಪ್ರತಿರೂಪ ನಮ್ಗೆ ಯಾವುದೋ ರೀತಿ ನಮಗೆ ಅವರ ಸಹಕಾರ ನಮಗೆ ಸಲ್ಲೇ ಸಲ್ಲುತ್ತೆ. ದಯವಿಟ್ಟು ನಂಬಿ ರಾಯರನ್ನ, ಅವ್ರು ಪ್ರತಿ ಕ್ಷಣ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಎಲ್ಲರೂ Mantralaya Yativara YouTube channel ಏನಿದೆ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ. ಅವರು ಪ್ರತಿ ಬಾರಿನೂ ರಾಯರ ಪೂಜೆ ಹೇಗೆ ಮಾಡಬೇಕು ಮತ್ತು ನಾವು ಅವ್ರನ್ನ ಹೇಗೆ ಆರಾಧನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಿದ್ದಾರೆ. ಅದು ನಾವು ತಿಳ್ಕೊಂಡಷ್ಟು ನಮ್ಗೆ ಅವ್ರಿಗೆ ಹೇಗೆ ನಾವು ಋಣಿಯಾಗಿರಬೇಕು ಮತ್ತು ಅವ್ರಿಗೆ ಹೇಗೆ ನಾವು ರಾಯರಿಗೆ ಪೂಜೆಗೆ ಸಲ್ಲಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಅದರಿಂದ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.